ಸೊ ಇದು ಅಜೋಲ, ಇದು ಎರೆಹುಳು ಗೊಬ್ಬರ. ಸೊ ಪೂರ್ತಿ ಪುಡಿ ಪುಡಿ ಇರುತ್ತೆ. ಮಿನಿ ಔಷಧಿ ಸಿಂಪರಣಾ ಸಾಧನ ಅಂಥೇಳಿ. ಕುರ್ಚಿಗೆ ಅಂತ ಆ್ಯಕ್ಚುಲಿ ಇದು ಕುರ್ಫಿ, ಇದು ಬೇರೆ. ಮೀನು ಹಿಡಿಯುವ ಬಲೆ ಹಿಂಗಿರುತ್ತೆ ನೋಡಿ. ಸಿಕೇಚರ್ ಸಿಕೇಚರ್ ಇವು ತುಂತುರು ನೀರಾವರಿ, ಹನಿ ನೀರಾವರಿ ಸಾಧನಗಳು ಈ ರೀತಿ ಇರ್ತವೆ. ಇದೊಂದು ಮಚ್ಚು ಮಚ್ಚು ಕುಡುಗೋಲು, ಹೊರಿಬಳ್ಳಿ ಅಂತ ಕರೀತಾರೆ, ಅಥವಾ ಇದು ಇನ್ನೊಂಥರ ಸುತ್ತಿಗೆ ಈ ರೀತಿ ಇರುತ್ತೆ. ಜೇನು ಪೆಟ್ಟಿಗೆ, ಮಿಲ್ಕಿಂಗ್ ಮಿಷಿನ್, ಹಾಲು ಹಿಂಡುವ ಸಾಧನ, ಮಿಲ್ಕಿಂಗ್ ಮಿಷಿನ್. ಇದು green shade net, poultry litter ಅಂದರೆ ಈ ರೀತಿ ನಿಮ್ಮದು ಪೋಲ್ಟ್ರಿದು ಏನು ಗೊಬ್ಬರ ಇರುತ್ತಲ್ಲ, ಅದಕ್ಕೆ ಪೋಲ್ಟ್ರಿ ಲಿಟ್ರ್ ಅಂತ ಕರೀತಾರೆ. ಇದು ಫೀಡ್ರರ್, ಹಿಂಗಿದ್ರೆ ಫೀಡ್ರರ್ ನೋಡಿ ಈ ರೀತಿ. ಇದು ಇದು ವಾಟರರ್, ಈ ಕಡೆ ಇರೋದು ವಾಟರರ್, ಇದು ಫೀಡ್ರರ್, ಇದು ವಾಟರ್. ಸೊ ಮಿಲ್ಕ್ ಪ್ಲಂಜರ್, ಹಾಲನ್ನು ಏನು ಇದು ಮಾಡ್ತಾರಲ್ಲ ಅದು milk plunger. Hoof cutter, veterinary ಒಳಗೆ ಹೂಫ್ ಕಟ್ರ್ ಅಂತ ಕರೀತಾರೆ. ನೀವು ಕೆಳಗೆ ಕಾಲಲ್ಲಿ ಇದು ಇರ್ತಲ್ಲ, ಇದು ಬಂದಿರ್ತದೆ, ಅದನ್ನ ಕಟ್ ಮಾಡೋದು. ಉಗುರು ಉಗುರು. ವಿಂಗ್ ಬ್ಯಾಂಡ್, ಕೋಳಿಗೆ ಹಾಕ್ತಾರಲ್ಲ ಇದು ವಿಂಗ್ ಬ್ಯಾಂಡ್. ಇನ್ನು ಸೆಮೆನ್ ಸ್ಟ್ರಾ, ಸೆಮೆನ್ ಸ್ಟ್ರಾ ಅಂತೇಳಿ ಇದು. ಇನ್ನು ಇದು A I gun, artificial insemination gun, ಇದು ಈ ರೀತಿ ಇರುತ್ತೆ. ಇದು ಎ ಸ್ಟ್ರಾ ಥರ್ಮೋಮೀಟ್ರ್ ಈ ರೀತಿ ಇರುತ್ತೆ ನೋಡಿ, ಟೆಂಪ್ರೇಚರ್ ಲ್ಯಾಕ್ಟೋಮೀಟ್ರ್. ಸೊ
ಯಾರಾದರೂ ಒಬ್ಬರು ನಿಮಗೆ ಚಾಮರಾಜ ಮೆಡಿಕಲ್ ಕಾಲೇಜ್ ನಾನು ಒಳ್ಳೆ ಸೀಟ್ ಕೊಡ್ತೀನಿ ಅಂತ ಹೇಳಿ ನೀವು ದುಡ್ಡು ಇಸ್ಕೊಂಡ್ರೆ
ವರ್ಡಿಸೋ ಕ್ಯಾಸ್ಟ್ರೇಟರ್,
ಆಯ್ತಾ? ಸೊ ಹಂಗಾಗಿ ಯಾವ ಕಾರಣಕ್ಕೂ ಸಹ
ಕಸಿ ಮಾಡುವ ಸಾಧನ ಅಂತ ಕರೀತಾರೆ ವರ್ಡಿಸೋ ಕ್ಯಾಸ್ಟ್ರೇಟರ್.
ಸೂಪರ್ ನ್ಯೂಮರರಿ ಕೋಟಾ ಅಂತ ಇರುತ್ತೆ.
ಇನ್ನು ಹೊಂಗೆ ಗಿಡ, ಹೊಂಗೆ ಗಿಡದ ಟೊಂಗೆ ಈ ರೀತಿ ಇರುತ್ತೆ ನೋಡಿ. ಇದು ಹೊಂಗೆ ಗಿಡದ ಟೊಂಗೆ. ಪಾರ್ಥಿನಿಯಂ,
ಅದು ಹೇಗೆ ಅಪ್ಲೈ ಆಗುತ್ತೆ ಅಂತ ಹೇಳ್ತೀನಿ ಕೇಳಿ.
ಗ್ಲೈರಿಸಿಡಿಯಾ ಎಲೆ ಟೊಂಗೆ,
ಒಂದು ಬಿ I ಟಿನಲ್ಲಿ ಕಂಪ್ಯೂಟರ್ ಸೈನ್ಸ್ಗೆ ನೂರು ಸೀಟ್ ಇರುತ್ತೆ.
ಬೇವಿನ ಎಲೆ,
ಆ ನೂರು ಸೀಟ್ನ ಅಪ್ಲೈ ಮಾಡಿದಾಗ ನೂರು ಜನ ಅಡ್ಮಿಷನ್ ಆಗ್ತಾರೆ.
ಬೇವಿನ ಎಲೆ.
ಆ ನೂರು ಜನ ಅಡ್ಮಿಷನ್ ಆಗೋದ್ರಲ್ಲಿ S C S
ಅಡಿಕೆ ಇಂಗ್ಲಾರ. ಸೊ ಅಡಿಕೆ ಗಿಡ ಇಡೋಕ್ಕಾಗಲ್ಲ, ಅಡಿಕೆ ಇಂಗ್ಲಾರ ಅಂತಾರೆ. ಸೊ ಇದು ಅಡಿಕೆ ಹಾಳೆ ಈ ರೀತಿ ಇರುತ್ತೆ. ಇನ್ನು ಚಿಕ್ಕು ಅಥವಾ ಸಪೋಟ ಗಿಡ. ಇದು ಊದ್ಲು ಅಕ್ಕಿ, ಕೊರಲೆ ಅಕ್ಕಿ, ಊದ್ಲ ನೋಡಿ ಸ್ವಲ್ಪ ಇವು ಕಷ್ಟ ಆದ್ರೂ ಗಮನ ಮಾಡಿದರೆ ನೀವು ನೋಡ್ಬೋದು. ಊದ್ಲ, ಕೊರಲೆ, ಬರಗು, ಹಾರಕ, ಸಾಮೆ, ನವಣೆ. ನವಣೆ ಅಂತೂ ಗೊತ್ತಿರುತ್ತೆ.